ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸರಿತಾ. ಬಾಗಲಕೋಟೆಯ ಹಳ್ಳಿಯೊಂದರಲ್ಲಿ ವಾಸವಾಗಿದ್ದೇನೆ. ಹಳ್ಳಿಯ ಅಂಚಿನಲ್ಲಿ ನಮ್ಮ ಕುಟುಂಬ ವಾಸಿಸುತ್ತಿತ್ತು. ನನ್ನ ಗಂಡನದ್ದು ಕಿರಾಣಿ ಅಂಗಡಿಯಿದ್ದು ನಾವು ವ್ಯಾಪಾರ ಮಾಡಿಕೊಂಡು ಇದ್ದೇವೆ. ಇದರ ಜೊತೆಗೆ ನಮ್ಮದು ಸ್ವಲ್ಪ ಜಮೀನು ಇದ್ದು ನನ್ನ ಗಂಡ ಮಾವ ರೈತರಾಗಿದ್ದಾರೆ. ನನ್ನ ಕುಟುಂಬದಲ್ಲಿ ಮೂವರು ಮಂದಿ ಎಂದರೆ ಮಾವ ವೆಂಕಪ್ಪ, ಅತ್ತೆ ನಂದಿನಿ, ಮಕ್ಕಳಾದ ರಾಮು ಮತ್ತು ಶೈಲಜಾ ಹಾಗೂ ನಾನು ನನ್ನ ಗಂಡ ಇದ್ದೇವೆ. ನಮ್ಮ ಮನೆಯ ಪಕ್ಕದಲ್ಲಿ ಇರುವ ಜ್ಯೋತಿಯೂ ಕೂಡ ನಮ್ಮ ಹೊಲದ ಕೆಲಸಕ್ಕೆ ಬರುತ್ತಾಳೆ. ಹೀಗಿದ್ದಾಗ ನಡೆದ ಒಂದು ಘಟನೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮಾವ ವೆಂಕಪ್ಪ ನೋಡೋಕೆ ಚಂದ್ರನಂತೆ ಇದ್ದರು. ಅವರು ಎಲ್ಲರಿಗೂ ತಿಳಿದಂತೆ ಚಿಂತನಶೀಲರಾಗಿರುವ ಜೊತೆಗೆ ಒಳ್ಳೆಯ ಜ್ಞಾನವನ್ನು ಹೊಂದಿದ್ದರು. ನಾನು ದಿನಾಲೂ ಬೆಳಿಗ್ಗೆ ಎಲ್ಲರಿಗಾಗಿ ಅಡುಗೆ ಮಾಡಿ ಕೊಡುತ್ತಿದ್ದೆ. ಆದರೆ ಕೆಲವೊಮ್ಮೆ ನಮ್ಮ ಮನೆಗೆ ಜ್ಯೋತಿ ಬಂದು ಹೋಗ್ತಾ ಇದ್ದಳು. ಅವಳ ಮಕ್ಕಳು ಶಾಲೆಗೆ ಹೋದ ಮೇಲೆ ಗಂಡ ಸರ್ಕಾರಿ ನೌಕರಿಯಲ್ಲಿದ್ದು ವಾರಕ್ಕೊಮ್ಮೆ ಮನೆಗೆ ಬರುತ್ತಿದ್ದ. ಹೀಗಾಗಿ ಅವಳು ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಇರುತ್ತಿದ್ದಳು. ಕೆಲವೊಮ್ಮೆ ಕಸಕೀಳಲು ನಮ್ಮ ಹೊಲಕ್ಕೆ ಹೋಗುತ್ತಿದ್ದಳು. ಹೀಗೆ ಒಂದು ದಿನ ನನ್ನ ಗಂಡ ಅಂಗಡಿಯಲ್ಲಿದ್ದ. ಆಗ ನಾನು ಬದನೆಕಾಯಿ ತಗೊಂಡು ಬರಬೇಕು ಹೊಲದ ಕಡೆಗೆ ಹೋಗಿದ್ದೆ. ಆದರೆ ಹೊಲದಲ್ಲಿ ಮಾವ ಕೂಡ ಕಾಣಲಿಲ್ಲ. ಆದರೆ ಅಲ್ಲಿ ಪಕ್ಕದ ಮನೆಯ ಜ್ಯೋತಿ ಮಾತ್ರ ನಮ್ಮ ಹೊಲದ ಆ ಕಡೆ ದಂಡೆಯಲ್ಲಿದ್ದ ಹಳ್ಳದ ಕಡೆಯಿಂದ ಬಂದಳು. ಆದರೆ ಅದೇ ಹೊತ್ತಿಗೆ ಮಾವ ಕೂಡ ಆ ಕಡೆಯಿಂದ ಬಂದರು. ನನಗೇನು ಅದು ಹೊಸದು ಎನಿಸಲಿಲ್ಲ. ನಾನು ನನ್ನ ಪಾಡಿಗೆ ನಾನು ಬದನೆಕಾಯಿ ತಗೊಂಡು ಮನೆಗೆ ಬಂದೆ. ಮನೆಯಲ್ಲಿ ಅಡುಗೆ ಮಾಡುತ್ತಿದ್ದಾಗ ಆಕೆ ತನ್ನ ಮನೆಗೆ ಹೋಗುತ್ತಿದ್ದಳು. ಆಗ ನನ್ನ ಗಂಡ ಜ್ಯೋತಿಗೆ, ಏನಕ್ಕ ಈ ಬಿಸಿಲಲ್ಲಿ ಎಲ್ಲಿ ಹೋಗಿದ್ದೆ ಎಂದು ಕೇಳಿದ. ಅವಾಗ ಅವಳು, ಇಲ್ಲೇ ಸಣ್ಣ ಈರಪ್ಪ ಅವರ ಮನೆಗೆ ಹೋಗಿದ್ದೆ. ಅವರ ಮನೆಗೆ ನಮ್ಮ ದೂರದ ಸಂಬಂಧಿ ಬಂದಿದ್ದಾರೆ, ಅವರನ್ನು ನೋಡೋಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿದಳು. ಇದನ್ನ ಕೇಳಿಸಿಕೊಂಡು ನಾನು ಶಾಕ್ ಆಗಿದ್ದೆ. ಅವಾಗ ಅಡುಗೆ ಮನೆಯಿಂದ ನಾನು, ಜ್ಯೋತಿ ನಿನ್ನ ನಾನು ಹೊಲದ ಆ ಕಡೆ ಹಳ್ಳದ ಹತ್ತಿರ ನೋಡಿದೆ ಎಂದಾಗ ಅವಳು, ಇಲ್ಲ, ಯಾರನ್ನೂ ನೋಡಿ ನನ್ನ ಅಂದುಕೊಂಡಿರುವೆ ಎಂದು ಹೇಳಿದಳು. ನಾನು ಅವಳ ಜೊತೆ ವಾದ ಮಾಡಿದಾಗ ಅವಳು ಸಿಟ್ಟು ಮಾಡಿಕೊಂಡು ಹೋದಳು. ಆಮೇಲೆ ನಾನು ನನ್ನ ಗಂಡನಿಗೆ ಈ ವಿಷಯ ಹೇಳಿದಾಗ ಆತ ಅವನು ಕೂಡ ಹಾಗೆ ಹೇಳಿದ. ಇನ್ನು ಸಣ್ಣ ಈರಪ್ಪನ ಮನೆಗೆ ಹರಟೆ ಹೊಡೆಯುತ್ತಾ ಕೂತಾಗ ಅವನ ಹೆಂಡತಿಗೆ ಜ್ಯೋತಿ ಬಂದಿದ್ದರ ಬಗ್ಗೆ ಕೇಳಿದಾಗ ಅವರು ಕೂಡ ಆಕೆ ಬಂದಿದ್ದಳು ಎಂದು ಹೇಳಿದರು. ಆದರೆ ನಾನು ಯಾವಾಗ ಎಂದು ಕೇಳುವುದನ್ನು ಮರೆತು ಬಿಟ್ಟು. ಒಟ್ಟಿನಲ್ಲಿ ನನ್ನ ಕಣ್ಣು ನನಗೆ ಮೋಸ ಮಾಡಿದೆಯಾ ಅಥವಾ ನಾನು ನೋಡಿದ್ದು ಸುಳ್ಳು ಎಂದು 2 ದಿನ ಯೋಚನೆ ಮಾಡುತ್ತಲೇ ಇದ್ದೆ. ಆದರೆ ಜ್ಯೋತಿ ನನ್ನೊಂದಿಗೆ ಸ್ವಲ್ಪ ಕಡಿಮೆ ಮಾತಾಡತೊಡಗಿದಳು. ಮನೆಯಲ್ಲಿ ಮಾವನ ನಡವಳಿಕೆ ಕೂಡ ಬದಲಾಗಿ ಅವರು ನನ್ನ ಮೇಲೆ ಬೇಕಂತಲೇ ಕೆಲವೊಮ್ಮೆ ಸಿಟ್ಟಾಗುತ್ತಿದ್ದರು. ನನ್ನ ಗಂಡ ಕೂಡ ಅವರಪ್ಪನಿಗೆ ಯಾಕೆ ಅಂತ ಕೇಳಿದರೆ ಅವರು ನಿನಗೆಲ್ಲ ಗೊತ್ತಾಗೋಲ್ಲ ಅಂತ ಹೇಳುತ್ತಿದ್ದರು.
ಹೀಗೆ ಒಂದಿಷ್ಟು ದಿನ ಕಳೆದ ಮೇಲೆ ಒಂದು ದಿನ ಮಾವ ಗೊಬ್ಬರ ತರತೀನಿ ಅಂತ ಸಿಟಿಗೆ ಹೋಗಿದ್ದರು. ಅದೇ ದಿನ ಜ್ಯೋತಿ ಕೂಡ ಆಸ್ಪತ್ರೆ ಹೋಗ್ತೀನಿ ಅಂತ ಹೇಳಿ ಸಿಟಿಗೆ ಹೋಗಿದ್ದಳು. ಮೊದಲಿನಿಂದಲೂ ಅವರ ಮೇಲೆ ನನಗೆ ಅನುಮಾನವಿತ್ತು. ಆಮೇಲೆ ಅವಳು ಬಸ್ ಹತ್ತಿ ಸಿಟಿ ಕಡೆಗೆ ಹೋದಳು. ನಾನು ಕೂಡಲೇ ನನ್ನ ಸ್ಕೂಟಿ ಹತ್ತಿ ಬಸ್ ಬೆನ್ನಟ್ಟಿದೆ. ಆದರೆ ಬಸ್ ನಮ್ಮೂರಿಂದ ಹೊರಟು ಸುಮಾರು 7-8 ಕಿಮಿ ಹೋದ ಮೇಲೆ ಬಸ್ ನಿಂತಿತು. ಅವಳು ನಮ್ಮ ಇನ್ನೊಂದು ಹೊಲದ ಹತ್ತಿರ ಇಳಿದುಕೊಂಡಳು. ನಾನು ಗಾಡಿ ದೂರದಲ್ಲೇ ನಿಲ್ಲಿಸಿ ಎಲ್ಲವನ್ನೂ ನೋಡ್ತಾ ಇದ್ದೆ. ಅವಾಗ ನನ್ನ ಮಾವ ಬಂದು ಅವಳನ್ನು ಗಾಡಿ ಮೇಲೆ ಕರೆದುಕೊಂಡು ಹೋದರು. ನಾನು ಅವರಿಗೆ ಗೊತ್ತಾಗದಂತೆ ಹಿಂಬಾಲಿಸಿದೆ. ಕೊನೆಗೆ ಅವರು ಪಕ್ಕದೂರಿನ ದಾರಿ ಹಿಡಿದು ಹೊರಟಾಗ ನಾನು ದೂರದಿಂದ ಬೆನ್ನಟ್ಟಿದ್ದೆ. ಅಂತಿಮವಾಗಿ ಅವರ ಗಾಡಿ ನಮ್ಮ ಇನ್ನೊಂದು ಹೊಲಕ್ಕೆ ಹೋಯಿತು. ಇದನ್ನ ಕಂಡ ನನಗೆ ಸಿಕ್ಕಾಪಟ್ಟೆ ಗಾಬರಿಯಾಯಿತು. ಆಮೇಲೆ ಅವರು ಹೊಲದಲ್ಲಿರುವ ಬೆಳೆದಿದ್ದ ಕಬ್ಬಿನ ಬೆಳೆಗಳ ನಡುವೆ ಹೋಗಿ ಆ ಕೆಲಸವನ್ನು ಮಾಡಿದರು. ನಾನು ಕೊನೆಗೆ ಅವರು ಮಾಡಿದ ಕೆಲಸದ ಬಗ್ಗೆ ವಿಚಾರ ಮಾಡುತ್ತಾ ವಾಪಸ್ಸು ಮನೆಗೆ ಬಂದೆ. ಕೊನೆಗೆ ಮಾವ ಮಧ್ಯಾಹ್ನ ಊಟಕ್ಕೆ ಬರೋವಾಗ ತಮ್ಮ ಜೊತೆಗೆ ಗೊಬ್ಬರದ ಚೀಲಗಳನ್ನು ತಂದಿದ್ದರು. ಎಲ್ಲವೂ ನನ್ನ ಮುಂದೆ ನಡೆದರೂ ಕನಸು ಎಂಬಂತೆ ನನಗೆ ಭಾಸವಾಗುತ್ತಿತ್ತು. ಆದರೆ ನಾನು ಮಾತ್ರ ಕೆಲಸದ ಬಗ್ಗೆ ಚಿಂತಿಸುತ್ತಲೇ ಇದ್ದೆ. ಆದರೆ ಇದಾದ ಒಂದು ವಾರದ ಬಳಿಕ ನಡೆದ ಒಂದು ಘಟನೆ ಬಗ್ಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.